ಕೆಲವು ಸಲ ಜನ ಅವಳು ಅಲೆಗಳ ಮೇಲೆ ತೇಲೋದನ್ನು ನೋಡಿದ್ರು. ಅವಳ ಸಮಾಧಿ ಒಂದು ಅದ್ಭುತ ಸ್ಥಳ ಮತ್ತು ಅಲ್ಲೊಬ್ಬ ಭಕ್ತರಿದ್ದಾರೆ. ಅವರ ಮುಖ ಪೂರ್ತಿ ಅವಳ ತರಹ ಆಗ್ಬಿಟ್ಟಿದೆ. ಮಾಯಮ್ಮ ಅವಳು ಎಲ್ಲಿಂದ ಬಂದ್ಲೋ ಯಾರಿಗೂ ಗೊತ್ತಿಲ್ಲ. ಆದರೆ ಅವಳನ್ನು ನೋಡಿದರೆ ದೈಹಿಕ ಚಹರೆಗಳನ್ನು ಬಹುಶಃ ಈಶಾನ್ಯ ರಾಜ್ಯದಿಂದ ಬಂದಿರಬಹುದು, ನಾಗಾಲ್ಯಾಂಡ್ ಅಥವಾ ಬೇರೆ ರಾಜ್ಯದಿಂದ, ಎಲ್ಲಿ ಮಂಗೋಲಿಯನ್ ಮುಖಲಕ್ಷಣಗಳಿವೆ ಅಲ್ಲಿಂದ, ಟಿಬೆಟ್ನಿಂದಲೂ ಬಂದಿರಬಹುದು. ನಂಗೆ ತಿಳಿದಂತೆ ಅವಳು ಮಾತಾಡ್ತಾ ಇರಲಿಲ್ಲ. ಅವಳು ದಕ್ಷಿಣ ಭಾರತದ ತುದಿಲಿರೋ kanyakumari ಯಲ್ಲಿ ಇದ್ಲು. ಅವಳು ಭಿಕ್ಷುಕಿ ಥರ ಬೀದಿಲಿ ತಿರುಗ್ತಾ ಇದ್ಲು. ಆದರೆ ಒಂದು ರೀತಿಯ ಹೆಮ್ಮೆ ಅವಳಲ್ಲಿತ್ತು. ಬೀದಿ ನಾಯಿಗಳು ಅವಳ ಸುತ್ತ ಸೇರ್ಕೊಂಡು ಅವಳ ಗೆಳೆಯರಾದವು. ನಾಯಿಗಳ ದೊಡ್ಡ ಪರಿವಾರ ಬೆಳೆಸ್ಕೊಂಡ್ಲು. ಯಾಕಂದ್ರೆ ಅವಕ್ಕೆ ಆಹಾರ ಕೊಡೋಳು ಇವಳೆ. ಯಾರಾದರೂ ಅವಳಿಗೆ ಆಹಾರ ಕೊಟ್ಟರೆ ನಾಯಿಗಳಿಗೆ ತಿನ್ನಿಸ್ತಿದ್ರು, ತಾನು ತಿಂದೇ ಇದ್ರು. ಹಾಗಾಗಿ ಅವಳು ಎಂಥ ವಿಪರೀತ ಮಟ್ಟಕ್ಕೆ ಹೋದ್ಲು ಅಂದರೆ, ದಕ್ಷಿಣ ಭಾರತದ ಹೋಟೆಲ್ಗಳಲ್ಲಿ ಕೆಲವು ತಿಂಡಿಗಳನ್ನು ಖರೀದಿ ಮಾಡೋಕ್ಕಾಗಲ್ಲ. ಕೆಲವು ತಿಂಡಿಗಳನ್ನು ಹೋಟೆಲ್ ಮುಂದೆ ಗಾಜಿನ ಪಾತ್ರೆಗಳಲ್ಲಿ ಪ್ರದರ್ಶನಕ್ಕಿಟ್ಟಿರ್ತಾರೆ. ಇಡ್ಲಿ, ಸಾಮಾನ್ಯವಾಗಿ ಇಡ್ಲಿ ಇಡಲ್ಲ, ವಡೆ, ಕೆಲವು ಸಿಹಿ ತಿಂಡಿ, ಲಡ್ಡು, ಇವನ್ನ ಸಾಮಾನ್ಯವಾಗಿ ಶುಭ ದಿನಗಳಲ್ಲಿ ಮಾಡ್ತಾರೆ, ಹುಣ್ಣಿಮೆ ದಿನ. ಅವು ಇಂದಿನ ಸ್ಪೆಷಲ್. ಅವಳು ಯಾವ ಮಟ್ಟಕ್ಕೆ ಹೋಗ್ತಿದ್ಲು ಅಂದರೆ ಇವನ್ನ ಬಾಚ್ಕೊಂಡು ನಾಯಿಗಳಿಗೆ ಹಾಕ್ತಿದ್ಲು. ಕೆಲವು ಬಾರಿ ಜನ ಅವಳನ್ನ ಹೊಡೆದು ತೆಗಳಿ ಬೈದ ಘಟನೆಗಳಾದವು. ಸಾಮಾಜಿಕವಾಗಿ ಅವಳನ್ನು ನಿರ್ದಯವಾಗಿ ನಡೆಸ್ಕೊಳ್ತಿದ್ರು. ಯಾಕಂದ್ರೆ ಅವಳೊಬ್ಬ ಬೇಜವಾಬ್ದಾರಿ ಕಳ್ಳಿ ಅಂತ ನೋಡ್ತಿದ್ರು ಹೊರತು ಸಂತಳನ್ನಾಗಿ ಅಲ್ಲ. ಯಾಕಂದ್ರೆ ಯಾರು ಅವಳಲ್ಲಿ ಸಂತರಲ್ಲಿ ಇರೋ ಗುಣ ಕಂಡಿರಲಿಲ್ಲ. ಯಾಕಂದ್ರೆ ಸಂತರು ಅಂದರೆ ಒಂದು ವಿಶಿಷ್ಟ ವೇಷಭೂಷಣ ಇರಬೇಕು, ಹಣೆ ಮೇಲೆ ಮೂರು ಗೆರೆಗಳಿರಬೇಕು, ಸರಿಯಾದ ವಿಷಯಗಳನ್ನು ಮಾತಾಡಬೇಕು, ನಿಮಗೆ ಗೊತ್ತಲ್ಲ, ನಿರ್ಜೀವಿ ಥರ ಇರಬೇಕು. ಆದರೆ ಅವಳು ಸತ್ವಶಾಲಿಯಾಗಿದ್ಲು. ಆದರೆ ಕೆಲವು ಬಾರಿ ಜನ ಅವಳು ನೀರಿನ ಅಲೆಗಳ ಮೇಲೆ ತೇಲುವುದನ್ನು ನೋಡಿದರು. ಅವಳು ಅಲೆಗಳ ಮೇಲೆ ತೇಲಾಡ್ತಿದ್ಲು. ಅದರಿಂದ ಜನ ದಿಗ್ಭ್ರಮೆಗೊಂಡರು ಮತ್ತು ಅವಳನ್ನು ಸ್ವಲ್ಪ ಹೆಚ್ಚಿನ ಗೌರವದಿಂದ ನೋಡೋಕೆ ಆರಂಭಿಸಿದರು. ನಂತರ ಒಬ್ಬ ವ್ಯಕ್ತಿ ಅವಳ ಜೊತೆಯಲ್ಲಿ ಇದ್ದೋನು ಅವಳ ಇಳಿ ವಯಸ್ಸಿನಲ್ಲಿ ಅವಳನ್ನು ಸೇಲಂಗೆ ಕರ್ಕೊಂಡು ಬಂದ. ಅವಳಲ್ಲೇ ಬದುಕಿ ಅಲ್ಲೇ ತೀರ್ಕೊಂಡ್ಲು, ತನ್ನ ದೇಹನ ಅಲ್ಲೇ ಬಿಟ್ಲು. ಅವಳ ಸಮಾಧಿ ಒಂದು ಅದ್ಭುತ ಸ್ಥಳ. ಅದ್ಭುತ ಅಂದರೆ ಅಂಥ ವಿಶೇಷವೇನಿಲ್ಲ, ಅದೊಂದು ಬರೀ ಸಿಮೆಂಟ್ ಕಟ್ಟಡ.
ಸಣ್ಣದಾಗಿ ಕಟ್ಟಿದ ಒಂದು ಪುಟ್ಟ ಮನೆ.
But it's really strong, strong, strong it is.
ಆದರೆ ಅದು ನಿಜವಾಗಿ ಗಟ್ಟಿಯಾಗಿ ಬಲವಾಗಿದೆ. ಆ ಸ್ಥಳದ ಹತ್ರ ಇರೋ ಗಿರಿಧಾಮಕ್ಕೆ ಭೇಟಿ ಕೊಡೋ ಪ್ರಸಂಗ ಬಂದಿತ್ತು. ಅವತ್ತು ಪೌರ್ಣಮಿ. ಯಾರೋ ಮಾಯಮ್ಮಳ ಸಮಾಧಿ ಬಗ್ಗೆ ಮಾತಾಡ್ತಾ ಇದ್ರು. ಅವಳ ಬಗ್ಗೆ ಬಹಳ ಜನರಿಂದ ಬಹಳಷ್ಟು ಕೇಳಿದ್ದೆ. ನಾವು ಅಂದ್ಕೊಂಡ್ವಿ ಪೌರ್ಣಮಿ ಸಂಜೆ ಇದೆ, ಡ್ರೈವ್ ಮಾಡ್ಕೊಂಡು ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ. ಯಾರೋ ಒಬ್ಬರು ಬಂದು ಹೇಳಿದ್ರು ಪೌರ್ಣಮಿ ಸಂಜೆಗೆ ಅಲ್ಲಿ ವಿಶೇಷವಾದದ್ದೇನೋ ಇರುತ್ತೆ. ನಾನಲ್ಲಿ ಸಾಯಂಕಾಲ 5, 5:30ಗೆ ಹೋದಾಗ ಯಾರೂ ಇರಲಿಲ್ಲ. ನಾವು ಒಳಗಡೆ ಹೋಗಿ ಸಣ್ಣ ರೂಮಲ್ಲಿ ಕುಳಿತ್ವಿ. ಅವಳ ದೊಡ್ಡ ಚಿತ್ರ ಇರೋ 10 10ರ ಸಣ್ಣ ಕೋಣೆ ಅದು. ಅವಳು ಹೆಚ್ಚಿನ ಮಟ್ಟಿಗೆ ಟಿಬೆಟಿಯನ್ ಮಹಿಳೆ ಥರ, ಪೂರ್ತಿಯಾಗಿ ಹವಾಮಾನದ ಹೊಡೆತ ತಿಂದಿರೋ ಥರ ಕಾಣ್ತಿದ್ಲು. ಅದೇ ಥರದ ಮುಖ.
But it's explosive, that place.
ಆದರೆ ಆ ಸ್ಥಳ ಅದ್ಭುತವಾಗಿದೆ. ಮತ್ತೆ ಅಲ್ಲೊಬ್ಬ ಭಕ್ತರಿದ್ದಾರೆ. ಆ ಸಮಯದಲ್ಲಿ ಸುಮಾರು 50 ವರ್ಷದವರಾಗಿದ್ದರು ವ್ಯಕ್ತಿ. ಅವರ ಮುಖ ಪೂರ್ತಿಯಾಗಿ ಅವಳ ತರಹ ಆಗಿದೆ. ಇವರೊಬ್ಬರು ತಮಿಳು ವ್ಯಕ್ತಿ. ಅವರಿಗೆ ಟಿಬೆಟಿಯನ್ ಅಥವಾ ನೇಪಾಳ ಅಥವಾ ನಾಗಾಲ್ಯಾಂಡ್ದವರ ಮುಖಚರ್ಯೆ ಇರಲಿಕ್ಕೆ ಸಾಧ್ಯವಿಲ್ಲ. ಅವರು ತಮಿಳು ವ್ಯಕ್ತಿ. ಅವರ ಮುಖ ಬಹುತೇಕ ಅವಳ ಥರನೇ ಇದೆ. ಅವಳ ಥರನೇ ಅವರ ಮುಖ ಆಗಿತ್ತು. ಭಕ್ತಿ ಇದನ್ನು ಮಾಡಬಲ್ಲದು. ಭಕ್ತಿ ಯಾವಾಗಲೂ ಅತ್ಯಂತ ಶೀಘ್ರ ಮಾರ್ಗ. ಯಾಕಂದರೆ ನೀವು ಯಾವುದರ ಕಡೆಗಾದರೂ ಅಚಲವಾದ ಭಾವನೆಯನ್ನು ಸೃಷ್ಟಿಸಿದಾಗ ನಿಮ್ಮಲ್ಲಿರೋ ಎಲ್ಲವೂ ಕೇಂದ್ರೀಕೃತವಾಗತ್ತೆ. ನಿಮ್ಮ ಭಾವನೆ ಅಷ್ಟೇ ಅಲ್ಲ, ನಿಮ್ಮ ಮನಸ್ಸು ಅದನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೆ. ಭೌತಿಕ ದೇಹನೂ ಅದರ ಕಡೆ ವಾಲುತ್ತೆ, ನಿಮ್ಮ ಶಕ್ತಿಗಳು ಅದರ ಕಡೆ ವಾಲುತ್ತೆ. ಈ ವ್ಯಕ್ತಿ ತನ್ನ ಮುಖಾನ ಅವಳ ಥರ ಬದಲಿಸ್ಕೊಂಡ. ಅವಳ ಬಗ್ಗೆ ಅವನ ಪ್ರೀತಿ ಅಷ್ಟಿತ್ತು. ಇವನೊಬ್ಬ ಅಸಾಧಾರಣ ವ್ಯಕ್ತಿ.
Devotion just means this, it's become a one-pointed consciousness.
ಪ್ರಜ್ಞೆ ಕೇಂದ್ರೀಕೃತವಾಗಿರೋದೇ ಭಕ್ತಿ. ಅದು ಅಲ್ಲಿ ಇಲ್ಲಿ ತೂಗಾಡ್ತಾ ಇಲ್ಲ, ಒಂದೇ ದಿಕ್ಕಿನಲ್ಲಿದೆ. ಈ ಜೀವದಲ್ಲಿರೋ ಎಲ್ಲಾನೂ ಒಂದೇ ದಿಕ್ಕಿನಲ್ಲಿ ಒಟ್ಟು ಮಾಡಿದಾಗ ನೀವು ಸಾಧ್ಯ ಅಂತ ನಂಬದಿದ್ದ ರೀತಿಯಲ್ಲಿ ವಿಷಯಗಳು ಸಂಭವಿಸುತ್ತವೆ. ನೀವು ಭಾರತದ ಆಧ್ಯಾತ್ಮಿಕ ಇತಿಹಾಸನ ಒಮ್ಮೆ ನೋಡಬೇಕು. ಭಕ್ತರು ನಂಬಲು ಸಾಧ್ಯವಾದ ವಿಷಯಗಳನ್ನು ಮಾಡಿದ್ದಾರೆ. ಅವರ ಸುತ್ತ ನಡೆದ ಸಂಗತಿಗಳು ಯಾರಿಗೂ ನಂಬಲಿಕ್ಕೆ ಆಗದಷ್ಟು ಮಾಂತ್ರಿಕವಾಗಿವೆ. ಅವರಿಗೆ ಜ್ಞಾನ ಇರಲಿಲ್ಲ, ಯಾವುದೇ ಮಂತ್ರ ತಂತ್ರ ಅವರ ಜೊತೆ ಇರಲಿಲ್ಲ. ಒಂದೇ ಒಂದಂದರೆ ಕೇಂದ್ರೀಕೃತ ಭಕ್ತಿ ಅಷ್ಟೆ. ಅವರೊಳಗೆ ಮತ್ತು ಅವರ ಸುತ್ತಲೂ ನಡೆದ ಸಂಗತಿಗಳು ಯಾರಿಗೂ ನಂಬಲಿಕ್ಕೆ ಆಗದಷ್ಟು ಮಾಂತ್ರಿಕವಾಗಿವೆ. ಅದ್ಭುತವಾದ ವಿಷಯಗಳು ಅವರ ಸುತ್ತಲೂ ಆದವು ಮತ್ತು ಲಕ್ಷಗಟ್ಟಲೆ ಜನರು ಪ್ರಭಾವಿತರಾದರು ಕೇವಲ ಅವರ ಇರುವಿಕೆಯಿಂದ. ಅವರ ಹತ್ತಿರ ಇದ್ದದ್ದು ಏಕೀಕೃತ ಭಕ್ತಿ ಅಷ್ಟೇ.